ನಮಸ್ಕಾರ ವೀಕ್ಷಕರೇ, ನೀವು ಪ್ರೀತಿಸಿರುವಂಥ ವ್ಯಕ್ತಿ ಅಥವಾ ನಿಮ್ಮ ಗಂಡ ಅಥವಾ ನಿಮ್ಮ ಬಾಯ್ ಫ್ರೆಂಡ್ ಯಾರೇ ಆಗಿದ್ದರೂ ಅವರು ನಿಮ್ಮಿಂದ ದೂರವಾಗಿದ್ದರೆ ಈ ಒಂದು ಸರಳ ತಂತ್ರವನ್ನು ಮಾಡಿ. ಈ ತಂತ್ರ ಯಾರಿಗೂ ತಿಳಿಯದ ಹಾಗೆ ಮಾಡಿದ್ದೇ ಆದಲ್ಲಿ ಆ ಹುಡುಗ ನಿಮ್ಮಂತೆ ಆಗುತ್ತಾರೆ ಅಥವಾ ಹುಡುಗಿ ನಿಮ್ಮಂತೆ ಆಗುತ್ತಾರೆ. ಈ ತಂತ್ರ ಬಂದು ಕಪ್ಪು ದಾರದ ತಂತ್ರ. ಈ ಕಪ್ಪು ದಾರವನ್ನು ನೀವು ಈ ರೀತಿಯಾಗಿ ವಶೀಕರಣ ಮಾಡಿಕೊಂಡಲ್ಲಿ ಆ ಹುಡುಗಿ ನಿಮ್ಮಂತೆ ಆಗುವುದಂತೂ ಸತಸಿದ್ಧ. ಅದು ಹೇಗೆ ಎಂದು ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಟಚ್ ಮಾಡಿ. ಹಾಗಿದ್ರೆ ಬನ್ನಿ ಹೇಗೆ ಮಾಡಬೇಕಂತ ತಿಳಿಯೋಣ. ಮೊದಲಿಗೆ ಒಂದು ಬಿಳಿಯ ಹಾಳೆಯನ್ನು ತಗೊಳ್ಳಿ. ಆ ಒಂದು ಬಿಳಿಯ ಹಾಳೆ ಮೇಲೆ ಈ ರೀತಿಯಾಗಿ ಅರಿಶಿಣ ಕುಂಕುಮವನ್ನು ಹಾಕಬೇಕು. ಇದೆಲ್ಲ ಹಾಕಿದ ನಂತರ ಒಂದು ಕಪ್ಪು ದಾರನ್ನು ತಗೊಳ್ಳಿ. ಈ ಒಂದು ಕಪ್ಪು ದಾರವನ್ನು ಈ ರೀತಿಯಾಗಿ ಅರಿಶಿಣದ ಕುಂಕುಮ ಮತ್ತು ಮಧ್ಯಭಾಗದಲ್ಲಿ ಇಡಬೇಕು. ಅದು ಹೇಗೆ ಎಂದು ವಿಡಿಯೋವನ್ನು ಗಮನವಿಟ್ಟು ನೋಡಿ. ಇದಾದ ನಂತರ ಈ ಒಂದು ಮಂತ್ರವನ್ನು ಪಠನೆ ಮಾಡಬೇಕು. ಮಂತ್ರ ಸುಲಭವಾಗಿದೆ. ಓಂ ಕಾತ್ಯಾಯಿನಿ ಸಮ್ಮೋಹಿನಿ ಸಮ್ಮುಖಿ ವಸಮಾನಯ ಕಾಮದೇವಾಯ್ ಚಾಮುಂಡಾಯ್ ವಿಚ್ಚೈ ಅಮುಖಿ ವಶಮಾನಯ ಸ್ವಾಹ ಅಂತ ಮಂತ್ರನ 30 ಬಾರಿ ಪಠನೆ ಮಾಡಿ. ಈ ಒಂದು ಮಂತ್ರವನ್ನು ಪಠಿಸುತ್ತಾ ನೀವು ಏನು ಮಾಡಬೇಕೆಂದರೆ ಆ ಒಂದು ಅರಿಶಿಣ ಕುಂಕುಮದಲ್ಲಿ ಈ ಒಂದು ದಾರವನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನಂತರ ಅದನ್ನು ಫೋಲ್ಡ್ ಮಾಡಿಕೊಳ್ಳಿ, ದಾರದ ಸಮೇತ ಅರಿಶಿಣ ಕುಂಕುಮದ ಸಮೇತ. ಇದನ್ನು ನೀವು ನಿಮ್ಮ ತಲೆ ದಿಂಬಿನ ಕೆಳಗಡೆ ಇಟ್ಟು ಮಲಗಬೇಕು. ಈ ಒಂದು ತಂತ್ರವನ್ನು ನೀವು ಅಮಾವಾಸ್ಯೆ 10 ಗಂಟೆಯಿಂದ ಮಾಡಬೇಕು. ಮಧ್ಯಾಹ್ನ ಅಮಾವಾಸ್ಯೆ 10 ಗಂಟೆ ನಂತರ ನೀವು ಮಾಡಿ. ಈ ಸಮಯ ಮೀರಿದ್ದಲ್ಲಿ 2 ಗಂಟೆ ನಂತರ ಮಾಡಬೇಕು. ಇದೆಲ್ಲ ಆದ ನಂತರ ಒಂದು ದಿನ ನಿಮ್ಮ ತಲೆದಿಂಬಿನ ಕೆಳಗಡೆ ಇಟ್ಟು ಮಲಗಿ, ಮಾರನೇ ದಿನ ಆ ಒಂದು ಕಪ್ಪು ದಾರವನ್ನು ನಿಮ್ಮ ಎಡಗೈಗೆ ಕಟ್ಟಿಕೊಂಡು ಆ ಹುಡುಗಿಯ ಮುಂದೆ ಹೋಗಿ ನಿಲ್ಲಿ. ನಿಮಗೆ ತಿಳಿಯುವುದು ಇದರ ಮಹಿಮೆ ಏನು ಎಂದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಕಾಲ್ ಮಾಡಿ ಪರಿಹಾರ ಕಂಡುಕೊಳ್ಳಿ. ಧನ್ಯವಾದಗಳು.